ರೀ.
ಹ್ಞೂ.
ರೀ, ಆ ಪೇಪರ್ ಓದೋದು ಬಿಟ್ಬಿಟ್ಟು ಸ್ವಲ್ಪ ಕೇಳಿಸ್ಕೊತೀರಾ?
ಕೇಳಿಸ್ಕೊತಿದ್ದೀನಿ, ಹೇಳು ಪಾರ್ವತಿ.
ಅಯ್ಯೋ, ಕೊಡಿ ಇದ್ದೀನಿ ಇಲ್ಲಿ. ದಿನ ಎಲ್ಲ ಬಿಟ್ರೆ ಪೇಪರ್ ಓದ್ತಾನೆ ಕುತ್ಕೊಂಡ್ಬಿಡ್ತೀರಪ್ಪ.
ಪಾರ್ವತಿ, ಯಾಕೆ ಪೇಪರ್ ಕಿತ್ಕೊಂಡೆ? ಮೊನ್ನೆ ನಮಗೊಂದು ಪ್ರಾಜೆಕ್ಟ್ ಸಿಕ್ಕಿತ್ತಲ್ಲ, ಆ ಪ್ರಾಜೆಕ್ಟ್ ಏನೋ ಹಾಕಿದ್ರು, ಓದ್ತಾ ಇದ್ದೆ. ಕಿತ್ಕೊಂಬಿಟ್ಟಲ್ಲ, ಕೊಡೆ ಇಲ್ಲಿ, ಓದ್ತೀನಿ.
ರೀ, ಆಮೇಲೆ ಓದ್ಕೊಳ್ಳಿ. ಒಂದು ನಿಮಿಷ ನನ್ನ ಮಾತು ಕೇಳಿ. ನಮ್ಮ ರವಿನೂ ಲಕ್ಷ್ಮಿನೂ ಇಬ್ರು ಚೆನ್ನಾಗಾಗ್ಬಿಟ್ರು ರೀ.
ಏನು, ಹೌದೇನೆ?
ಹ್ಞೂ ರೀ, ಎಷ್ಟು ಖುಷಿ ಪಟ್ಟೆ ಗೊತ್ತಾ ನಾನು. ನಾನು ಅಡುಗೆ ಮನೆ ಕ್ಲೀನ್ ಮಾಡ್ತಿದ್ದೆ. ಊಟ ಬೇರೆ ಮಾಡಿರ್ಲಿಲ್ವಲ್ಲ ಇವರಿಬ್ರು, ಅದಕ್ಕೆ ಎತ್ತಿಡ್ತಾ ಇದ್ದೆ. ಲಕ್ಷ್ಮಿನೇ ಬಂದು ಅತ್ತೆ ಅಂತ ಕೂಗಿದ್ಲು ಗೊತ್ತಾ?
ಓಹೋ ಹೋ ಹೋ ಹೋ, ಸೊಸೆ ಅತ್ತೆ ಅಂತ ಕೂಗಿದ ತಕ್ಷಣ ಅತ್ತೆ ಮನಸ್ಸು ಐಸ್ ಕ್ಯೂಬ್ ಕರ್ಗ್ದಂಗೆ ಕರ್ಗೋಯ್ತೇನೋ.
ಇಲ್ವ ಮತ್ತೆ, ಇಲ್ವಾ ಮತ್ತೆ? ಖುಷಿ ಆಯ್ತು ರೀ. ನಾನು ಹೇಳೋಷ್ಟು ಬುದ್ಧಿನ ಹೇಳ್ದೆ, ಅರ್ಥ ಮಾಡ್ಕೊಂಡ್ಲು. ಆಯ್ತತ್ತೆ, ಇನ್ಮೇಲೆ ಇಬ್ರು ಚೆನ್ನಾಗಿರ್ತೀವಿ ಅಂತ ಹೇಳಿದ್ಲು. ರವಿಗೆ ಊಟನೂ ತಗೊಂಡೋದ್ಲು.
ಪರವಾಗಿಲ್ವೇ, ಮೊದಲನೇ ದಿನನೇ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ.
ಹ್ಞೂ ರೀ, ನಾನೆಲ್ಲೋ ಇಬ್ರು ವಾರಾನ್ಗಟ್ಲೆ ಮುನ್ಸ್ಕೊಂಡಿರ್ತಾರೇನೋ ಅನ್ಕೊಂಡಿದ್ದೆ, ಆದ್ರೆ ಒಂದಿಂದಲೇ ಅರ್ಥ ಮಾಡ್ಕೊಂಡ್ಬಿಟ್ಲು ನೋಡಿ.
<laughs> ಹಾಗೆ ಕಣೆ, ಒಂದು ಹೆಣ್ಣು ಮದುವೆ ಆದಮೇಲೆ ಗಂಡ ಏನೇ ತಪ್ಪು ಮಾಡಿದ್ರು ಅವಳು ಅದನ್ನೆಲ್ಲ ಮರೆತು ಕ್ಷಮಿಸಿ ಜೀವನ ಮಾಡ್ಕೊಂಡು ಹೋಗ್ತಾಳೆ. ನೀನೇ ಆಗಲಿ ಹೇಳು, ನಾನು ಇಷ್ಟು ವರ್ಷ ನಿನ್ನನ್ನು ಬಿಟ್ಟು ಎಷ್ಟು ದೂರ ಇದ್ದೆ. ನನ್ನ ಅರ್ಥ ಮಾಡಿಕೊಂಡು ಇಲ್ಲಿ ಮಗನ ಜೊತೆ ಒಂಟಿಯಾಗಿ ಕಾಲ ಕಳೀತಿರ್ಲಿಲ್ವಾ? ಇಲ್ಲ, ನೀವು ನನ್ನ ಜೊತೆ ಇರಲೇಬೇಕು ಹಾಗೆ ಹೀಗೆ ಅಂತ ನೀನು ನನ್ನ ಮೇಲೆ ಮುನ್ಸ್ಕೊಂಡಿದ್ದಿದ್ರೆ ನಾನು ಅಷ್ಟು ದೂರ ಹೋಗಿ ಕೆಲಸ ಮಾಡೋಕ್ಕಾಗ್ತಿತ್ತ ಹೇಳು? ನಿನ್ನ ಸಪೋರ್ಟಿಂದನೇ ನಾನು ಅಲ್ಲಿ ಹೋಗಿದ್ದು, ಕೆಲಸ ಮಾಡಿದ್ದು, ಇಷ್ಟು ದೊಡ್ಡ ಕಂಪ್ನಿ ಮಾಡಿದ್ದು. ನನ್ನ ಏಳಿಗೆಗೆ ಮುಖ್ಯವಾದ ಕಾರಣ ನೀನೇ. ನಮ್ಮ ರವಿ ಸೆಲೆಕ್ಷನು ಹಾಗೇ ಇದೆ ನೋಡು. ಅವನು ಕೂಡ ಅವನು ತಕ್ಕಾಗಿರೋ ಹೆಂಡ್ತಿನೇ ಹುಡುಕೊಂಡಿದ್ದಾನೆ. ಅದಕ್ಕೆ ಹೇಳೋದು ಬ್ರಹ್ಮಗಂಟು ಅಂತ. ಯಾರ್ಯಾರು ಯಾರಿಗೆ ಸಿಗಬೇಕು, ಯಾವಾಗ ಸಿಗಬೇಕು ಅನ್ನೋದು <laughs> ಅದೆಲ್ಲ ಮೇಲೆ ತೀರ್ಮಾನ ಆಗ್ಬಿಟ್ಟಿರುತ್ತೆ. ನಾವು ಬರೀ ವೀಕ್ಷಕರಷ್ಟೇ, ನೋಡ್ತಾ ಇರಬೇಕು.
ಅಯ್ಯೋ, ಏನೇನೋ ಹೇಳ್ಬಿಡಿ ನೀವು ನನಗೆ, ಅದೆಲ್ಲ ನನಗೆ ಅರ್ಥ ಆಗಲ್ಲ. ಗಂಟು ಗಿಂಟು ಬ್ರಹ್ಮಗಂಟು ಏನೇನೋ ಹೇಳ್ತೀರಲ್ಲ ರೀ ನೀವು.
ಸರಿ ಬಿಡು, ಆಮೇಲೆ ಏನಾಯಿತು?
ಆಮೇಲೆ ಇನ್ನೇನಾಯ್ತು, ಲಕ್ಷ್ಮಿ ಊಟ ಮುಗಿಸ್ಕೊಂಡು ರೂಮಿಗೆ ಬಂದ್ಲು. ಲಕ್ಷ್ಮಿ ನಾನು ಮಲ್ಕೊಂಡ್ವಿ. ಬೆಳಿಗ್ಗೆ ಎದ್ದು ನೋಡ್ತೀನಿ, ಲಕ್ಷ್ಮಿ ರೂಮಲ್ಲಿಲ್ಲ.
ಹೌದಾ? ರವಿ ನೋಡಿಕೊಂಡು ಏನಾದ್ರು ಹೋದ್ಲಾ?
ಇಲ್ಲ ರೀ, ಎದ್ ಕೂಡಲೇ ಸ್ನಾನ ಮಾಡಿ ಮನೆ ಮುಂದೆಲ್ಲ ಕಸ ಗುಡಿಸಿ ರಂಗೋಲಿ ಬಿಟ್ಟು ಪೂಜೆನೂ ಶುರು ಮಾಡ್ಬಿಟ್ಟಿದ್ದಾಳೆ.
ಅರೆ, ಹಾಗಿದ್ರೆ ಎಷ್ಟು ಗಂಟೆಗೆ ಎದ್ದಿದ್ದು?
ಅಯ್ಯೋ, ಸುಮಾರು ಒಂದು 4:30 5 ಗಂಟೆ ಇರಬೇಕು. ಇಷ್ಟೆಲ್ಲ ಕೆಲಸ 6 ಗಂಟೆ ಅಷ್ಟರಲ್ಲಿ ಮುಗಿಸ್ಬೇಕು ಅಂದರೆ ನನ್ನಂತವಳಾದರೆ 3 ಗಂಟೆಗೆ ಎದ್ದೇಳ್ಬೇಕು ನೋಡಿ. ಅವಳು ಈಗಿನ ಹುಡುಗಿ ಅಲ್ವಾ, ಒಂದು 4 ಗಂಟೆ 4:30ಗೆ ಎದ್ದಿರಬೇಕು ಅನ್ಕೋತೀನಿ.
ಅಯ್ಯೋ ದೇವ್ರೆ, ನೀನು ಹೇಳ್ಬಾರ್ದೇನೆ. ಅಷ್ಟು ಬೇಗ ಎದ್ದು ಕೆಲಸ ಮಾಡಿದ್ರೆ ಥಂಡಿ ಆಗುತ್ತೆ ಅಲ್ಲ. ಹುಷಾರು ತಪ್ಪಿದ್ರೆ ಏನು ಕತೆ? ಏನಾಗಲ್ಲ, ಒಂದು 6 ಗಂಟೆಗೆ ಎದ್ದಳಮ್ಮ ಅಂತ ಹೇಳು ನೀನು.
ಅಯ್ಯೋ, ಹೇಳ್ದೆ ರೀ, ಹೇಳ್ದೆ.
ಒಂದು 6 ಗಂಟೆ ಅಲ್ಲ, ಒಂದು 5:30ಗೆ ಎದ್ದಳಮ್ಮ ಸಾಕು, ನಾನು ಅಷ್ಟೊತ್ತಿಗೆ ಎದ್ದೇಳ್ತೀನಿ ಅಂತ. ಇಲ್ಲ ಅತ್ತೆ, ಬೇಗ ಎದ್ದು ಅಭ್ಯಾಸ, ಅಮ್ಮನ ಮನೇಲೂ ನಾನು ಬೇಗ ಎದ್ದೊಳ್ತಾ ಇದ್ದೆ ಅಮ್ಮಂಗೆ ಸಹಾಯ ಮಾಡೋಕ್ಕೆ ಅಂತ ಹೇಳಿದ್ಲು. ನಾನು ಎಷ್ಟು ಹೇಳಿದ್ರು ನೀವು ಆರಾಮಾಗಿರಿ ಅತ್ತೆ, ನಾನು ನೋಡ್ಕೋತೀನಿ ಅಂತ ಹೇಳ್ತಾಳಪ್ಪ ನಿಮ್ಮ ಸೊಸೆ.
ಹೇ ಏ ಪಾರ್ವತಿ, ನಿನ್ನ ಸೊಸೆ ಅಂತ ಹೇಳ್ಬೇಡ ಕಣೆ, ನಮ್ಮ ಸೊಸೆ ಅಂತ ಹೇಳು.
ಆಯ್ತಾಯ್ತು, ನಮ್ಮ ಸೊಸೆ.
ರವಿ ಬಂದ ನೋಡು, ಅವನು ಕಾಫಿ ಏನಾದರೂ ತಂದ್ಕೊಡೆ. ಕೊಡು, ನ್ಯೂಸ್ ಪೇಪರ್ ಕೊಡು, ಓದ್ತೀನಿ.
ಏನಪ್ಪ ರವಿ, ನಿದ್ದೆ ಮಾಡ್ದೇನಾ?
ಹ್ಞೂನಮ್ಮ, ನಿದ್ದೆ ಮಾಡಿದೆ.
ಸರಿ ಬಾ, ಕೂತ್ಕೋ ಬಾ, ಲಕ್ಷ್ಮಿಗೆ ಕಾಫಿ ತಂದ್ಕೊಡಕ್ಕೆ ಹೇಳ್ತೀನಿ.
ಹಾಂ ಸರಿನಮ್ಮ. ಅಪ್ಪ, ಏನು ಅಷ್ಟೊಂದು ಡೀಪಾಗಿ ಓದ್ತಿದ್ದೀರಾ? ಏನಿದೆಯಪ್ಪ ನ್ಯೂಸ್ ಪೇಪರಲ್ಲಿ? ಅದೇನಪ್ಪ, ರೀಸೆಂಟಾಗಿ ಒಂದು ಪ್ರಾಜೆಕ್ಟ್ ಮುಗಿಸಿದ್ವಲ್ಲ, ಅದ್ರ ಆ್ಯಡ್ಸ್ ಹಾಕಿದ್ರು, ಅದನ್ನೇ ನೋಡ್ತಾ ಇದ್ದೆ. ಯಾವುದಪ್ಪ, ನಾವು ಪ್ರಾಜೆಕ್ಟ್ ಮುಗಿಸಿದ್ವಲ್ಲ ಅದಾ? ಹೌದು ಕಣೋ, ಪ್ರಾಜೆಕ್ಟ್ ತುಂಬ ಚೆನ್ನಾಗಿದೆಯಂತೆ. ನಮ್ಮ ಕಂಪ್ನಿ ಬಗ್ಗೆನೂ ಹಾಕಿದ್ದಾರೆ. ಏನು, ನಮ್ಮ ಕಂಪ್ನಿ ಹೆಸರು ಹಾಕಿದಾರಪ್ಪ? ಅದನ್ನೇ ಓದ್ತಾ ಇದ್ದೆ. ಈ ಸತಿ ನಮ್ಮ ಕಂಪ್ನಿಗೆ ತುಂಬ ಲಾಭ ಇದೆ ಕಣೋ. ಪ್ರಾಜೆಕ್ಟ್ನ ಚೆನ್ನಾಗಿ ಮುಗಿಸ್ಕೊಟ್ಟಿದ್ಯಾ ರವಿ. ಹೌದಪ್ಪ, ಇದು ನಿಮ್ಮ ಡ್ರೀಮ್ ಅಲ್ವಾ? ನನ್ನ ಕರ್ತವ್ಯ ನಾನು ಮಾಡಿದ್ದೀನಿ ಅಷ್ಟೆ. ನನ್ನ ಡ್ರೀಮು ಅನ್ನೋದಕ್ಕಿಂತ ರವಿ, ಇದರಲ್ಲಿ ಹಾರ್ಡ್ ವರ್ಕ್ ಮತ್ತು ಡೆಡಿಕೇಶನ್ ತುಂಬ ಮುಖ್ಯ. ಅದೆರಡೂ ನೀನು ಮಾಡಿದ್ಯಾ ಅಷ್ಟೆ. ಎಲ್ಲ ನಿಮ್ಮ ಆಶೀರ್ವಾದ ಅಪ್ಪ. ಮತ್ತೆ ಏನಪ್ಪ ಸಮಾಚಾರ? ಗಂಡ ಹೆಂಡತಿ ಮಧ್ಯೆ ಇದ್ದಿದ್ದು ಭಿನ್ನಾಭಿಪ್ರಾಯ ಸರಿ ಹೋಯ್ತಾ? ಹಾಂ ಅಪ್ಪ, ಭಿನ್ನಾಭಿಪ್ರಾಯ ಏನಿರಲಿಲ್ಲ. ಲಕ್ಷ್ಮಿ ಎಲ್ಲ ಹೆಣ್ಮಕ್ಳ ಥರ ಅಲ್ಲ, ಅವಳು ನನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ. ಹಾಗಾಗಿ ಅವಳೇ ಅರ್ಥ ಮಾಡಿಕೊಂಡು ಸರಿ ಮಾಡ್ಕೊಂಡ್ಲು. ಪರವಾಗಿಲ್ವೇ, ನನ್ನ ಸೊಸೆ ತುಂಬ ಜಾಣೆ ಇದ್ದಾಳೆ ಏನು? ಜಾಣೆ ಅಲ್ಲಪ್ಪ, ಜಾಣ್ರಲ್ಲಿ ಜಾಣೆ.
ಮಾವ.
<laughs> ನಿನ್ನ ಗಂಡನ್ ಕೊಡಮ್ಮ ಮೊದಲು. ಇಲ್ಲ ಇಲ್ಲ ಲಕ್ಷ್ಮಿ, ಅಪ್ಪಂಗೆ ಕೊಡು.
ಹಾಂ, ಇವರು ಇಲ್ಲೇ ಇದ್ದಾರೆ ಅಂತ ನನಗೆ ಗೊತ್ತಿರಲಿಲ್ಲ ಮಾವ. ನಿಮಗೆ ಅಂತಲೇ ತಂದೆ, ತಗೊಳ್ಳಿ ಕುಡೀರಿ. ಅವ್ರಿಗೆ ನಾನು ಬೇರೆ ತಂದು ಕೊಡ್ತೀನಿ.
ಆಹಾಹಾಹಾ, ಕಾಫಿ ತುಂಬ ಚೆನ್ನಾಗಿದೆಯಮ್ಮ ಲಕ್ಷ್ಮಿ.
<laughs> Thanks ಮಾವ. ರೀ, ತಿಂಡಿ ರೆಡಿ ಇದೆ. ಕಾಫಿ ಕುಡಿತೀರಾ ಇಲ್ಲ ತಿಂಡಿನೇ ತಂದ್ಕೊಡ್ಲಾ?
ಲಕ್ಷ್ಮಿ, ತಿಂಡಿ ರೆಡಿ ಇದ್ದರೆ ತಿಂಡಿನೇ ಮೊದಲು ತಿಂದ್ಬಿಡ್ತೀನಿ, ಆಮೇಲೆ ಕಾಫಿ ಕುಡಿದ್ರಾಯ್ತು ಅಲ್ವಾ?
ರವಿ ನೋಡೋ, ಉಪ್ಪಿಟ್ಟು ಮಾಡಿದಾಳೆ ಇವತ್ತು ನಮ್ಮ ಲಕ್ಷ್ಮಿ.
ಓ ಹೌದೇನೆ ಪಾರ್ವತಿ, ಉಪ್ಪಿಟ್ಟು ನನ್ನ ಫೇವ್ರೇಟ್ ಅಲ್ವಾ?
ಹ್ಞೂ ರೀ, ತಿಂಡಿ ಏನು ಮಾಡಲಿ ಅತ್ತೆ ಅಂತ ಕೇಳಿದ್ಲು. ನಾನು ನಿಮಗೆ ಉಪ್ಪಿಟ್ಟು ಇಷ್ಟ ಅಲ್ವಾ, ಅದಕ್ಕೆ ಉಪ್ಪಿಟ್ಟೆ ಮಾಡಿಬಿಡಮ್ಮ, ಬೇಗನೂ ಆಗುತ್ತೆ ಅಂತ ಹೇಳಿದೆ. ಅದಕ್ಕೆ ನೋಡಿ ಎಲ್ಲ ಥರದ ತರಕಾರಿ ಕಾಳು ಎಲ್ಲ ಹಾಕಿ ರುಚಿಯಾಗಿರೋ ಉಪ್ಪಿಟ್ಟು ಮಾಡಿದಾಳೆ.
ಎಲ್ಲಿ ಕೊಡಿಲಿ ಕೊಡಿಲಿ, ಟೇಸ್ಟ್ ನೋಡೋಣ.
ಅಯ್ಯೋ, ನೀವು ಮೊದಲು ಕಾಫಿ ಕುಡೀರಿ. ಕಾಫಿ ಕುಡಿತಿದ್ದೀರಾ ತಿಂಡಿ ತಿಂತೀರಾ? ಕಾಫಿ ಕುಡಿದು ಒಂದು 10 ನಿಮಿಷ ಆದ್ಮೇಲೆ ತಿಂಡಿ ತಿನ್ನಬೇಕು. ಇದು ರವಿಗಂತ ಹಾಕೊಂಡು ಬಂದೆ, ತಗೊಳಪ್ಪ ರವಿ, ಹೆಂಗಿದೆ ನೋಡು.
ತುಂಬ ಚೆನ್ನಾಗಿದೆ ಅಮ್ಮ ಲಕ್ಷ್ಮಿ, ತುಂಬ ಟೇಸ್ಟಿಯಾಗಿ ಮಾಡಿದ್ಯಾ. ಈ ಥರ ಉಪ್ಪಿಟ್ಟು ನಾನು ಜೀವಮಾನದಲ್ಲಿ ತಿಂದಿಲ್ಲ ಗೊತ್ತಾ? ಅಪ್ಪ ರವಿ, ಸುಮ್ಮನಿರೋ, ನೀನು ಹೆಂಡ್ತಿನ ಬೇಕಾದ್ರೆ ಸಪ್ರೇಟಾಗಿ ಹೊಗಳು. ನಿಮ್ಮಮ್ಮ ಆಮೇಲೆ ನನ್ನ ಮೇಲೆ ಮುನ್ಸ್ಕೊಂಡ್ಬಿಡ್ತಾಳೆ, ಅಪ್ಪ ಮಗಂದು ಒಂದೇ ಆಗೋಯ್ತಲ್ಲ, ಒಂದಿನಕ್ಕಾದ್ರೂ ಹೊಗಳಿದಾರ ಅಂತ.
ಇಲ್ಲ ಬಿಡಿ, ನನಗೆ ಅಷ್ಟು ಗೊತ್ತಾಗಲ್ವಾ. ಆಗಿನ ಕಾಲದ ನಮಗೆ ಬಂದಾಗ ಮಾಡ್ತಿದ್ವಪ್ಪ. ಈಗಿನ ಮಕ್ಕಳು ಏನೇನೋ ಹಾಕೊಂಡು ರುಚಿ ಬರ್ಸ್ಕೊಂತವೆ. ಅವರು ರುಚಿ ತಕ್ಕಂಗೆ ನಾವು ಮಾಡೋಕ್ಕಾಗಲ್ಲಪ್ಪ. ನಮ್ದೇನಿದ್ರು ಹಳೆ ಕಾಲದ್ದೇ. ಒಂಚೂರು ಸಾಸಿವೆ, ಕರಿಬೇವು, ಈರುಳ್ಳಿ ಎಣ್ಣೆ ಒಳಗೆ ಹಾಕಿ ಹುರಿದ್ಬಿಟ್ಟು, ಇಲ್ಲ ಟೊಮೊಟೊ ಹಣ್ಣು ಕಟ್ ಮಾಡಿ ಹಾಕ್ಬಿಟ್ಟು, ಹಸಿಮೆಣ್ಸಿನ್ಕಾಯಿ ಒಂಚೂರು ಕಡಲೆಬೇಳೆ ಹಾಕ್ಬಿಟ್ಟು, ಹುರಿದಿರೋ ರವೆನ ನೀರೊಳಗಡೆ ಕುದಿಸಿ ಹಾಕಿದ್ರಾಯ್ತು. ಅದೇ ನಮಗೆ ಉಪ್ಪಿಟ್ಟು. ಈಗಿನ ಕಾಲದವ್ರು ಹಂಗಲ್ವಲ್ಲ, ಅದೇನೋ ಪ್ರೋಟೀನ್ ಅಂತೆ, ಕ್ಯಾಲ್ಶಿಯಂ ಅಂತೆ, ಐರನ್ನು ಅದು ಇದು ಬೇಕಂತ ಅಂದ್ಬಿಟ್ಟು ತರಕಾರಿಗಳನ್ನ ಹಾಕತ್ತಾರೆ.
ಸುಮ್ಮನೆ ಹೇಳ್ದೆ ಕಣೆ, ನೀನು ಚೆನ್ನಾಗೇ ಮಾಡ್ತೀಯ. ತರಕಾರಿ ಪರ್ಕಾರಿ ಏನೂ ಹಾಕಲಿಲ್ಲ ಅಂದ್ರೂ ರುಚಿ ಚೆನ್ನಾಗಿರುತ್ತೆ ಹೇಳು.
ಅಯ್ಯೋ ಮಾವ, ನೀವು ತಪ್ಪು ತಿಳ್ಕೊಂಡಿದ್ದೀರಾ. ಉಪ್ಪಿಟ್ಟು ಮಾಡೋದನ್ನ ಹೇಗೆ ಮಾಡ್ಬೇಕಂತ ಹೇಳ್ಕೊಟ್ಟಿದ್ದೆ ಅತ್ತೆ.
ಅರೆ, ಏನು ಹೇಳ್ತಿದ್ದೀ ಲಕ್ಷ್ಮಿ, ನೀನು ಮಾಡಲಿಲ್ವಾ?
ಅಯ್ಯೋ, ನಾನೇ ಮಾಡಿದ್ದು ರೀ. ನಮ್ಮನೇಲೂ ಪ್ಲೈನೇ ಮಾಡ್ತಾ ಇದ್ದಿದ್ದು. ಅತ್ತೆನೆ ನಿಮಗೆ ತರಕಾರಿ ಹಾಕಿದ್ರೆ ಇಷ್ಟ ಆಗುತ್ತಂತಲ್ಲ, ಅದಕ್ಕೆ ತರಕಾರಿ ಕಟ್ ಮಾಡಿ ಕೊಟ್ರು. ಒಗ್ಗರಣೆ ಹಾಕಿದ್ದು ನಾನೇ, ಆದರೆ ಐಡಿಯಾ ಕೊಟ್ಟಿದ್ದು ಅತ್ತೆ.
ಅರೆ ರೇ, ಅತ್ತೆ ಸೊಸೆ ಈ ಪಾಟಿ ಒಂದಾಗ್ಬಿಟ್ರೆ ಮನೇಲಿ ಜಗಳ ಅನ್ನೋದೇ ಆಗಲ್ಲ. ಏನು ಪಾರ್ವತಿ?
ಹೌದು ರೀ, ನಾವು ಹೆಂಗೆ ನೋಡ್ಕೋತೀವೋ, ಹೇಗೆ ಪ್ರೀತಿ ವಿಶ್ವಾಸ ತೋರಿಸ್ತೀವೋ ಆ ಕಡೆಯಿಂದನೂ ಅದೇ ಸಿಗುತ್ತಲ್ವಾ. ನಾವು ಯಾವಾಗ ಬೈಕೊಂಡು ಓಡಾಡ್ತಿರ್ತೀವೋ ನಮಗೆ ಮತ್ತೆ ರಿಟರ್ನ್ ಅದೇ ಸಿಗುತ್ತೆ. ಅದಕ್ಕೆ ಹೇಳೋದು ಮಾಡಿದ್ದುಣ್ಣೋ ಮಾರಾಯ.
ಮಾಡಿದ್ದುಣ್ಣೋ ಮಾರಾಯ.
ಒಳ್ಳೆ ಚೆನ್ನಾಗಿ ಹೇಳಿದ್ರಿ. ಇಬ್ರು ಬಾಯಲ್ಲೂ ಅದೇ ಬಂದ್ಬಿಡ್ತಲ್ಲ.
ಪಾರ್ವತಿ, ಅದೆಲ್ಲ ಹಳೆ ಕಾಲದ ಗಾದೆಗಳು ಕಣೆ, ಅದೆಲ್ಲ ಮರೆಯೋಕ್ಕಾಗುತ್ತಾ ಹೇಳು? ನಮ್ಮಪ್ಪ ನನಗೆ ಹೇಳಿದ್ದು, ನಾನು ನಿನಗೆ ಹೇಳಿದ್ದು ಕೇಳಿ ಹೇಳಿ ಅಭ್ಯಾಸ ಆಗ್ಬಿಟ್ಟಿದೆ ನೋಡು. ಮುಂದೆ ನಮ್ಮ ಮಗ, ಆಮೇಲೆ ನನ್ನ ಸೊಸೆ, ಅವ್ರ ಮಕ್ಕಳು ಗಾದೆ ಮಾತುಗಳನ್ನ ಹೇಳಿ ಜೀವನ ಮಾಡ್ತಾ ಇರಬೇಕು. ಏನಮ್ಮ ಅಂತ್ಯಾ? ಆ ಲಕ್ಷ್ಮಿ?
ಹೌದೌದು ಮಾವ, ಹಿಂದಿನ ಕಾಲದ ಹಿರಿಯರೆಲ್ಲ ಒಂದೊಂದು ಗಾದೆ ಮಾತಿಗೂ ಒಂದೊಂದು ಕಾರಣ ಇದ್ದೇ ಇರುತ್ತೆ, ಒಂದೊಂದು ಅರ್ಥ ಇರುತ್ತೆ. ಸುಮ್ಮನೆ ಗಾದೆ ಕಟ್ಟಕ್ಕಾಗತ್ತಾ?
ಸರಿಯಾಗಿ ಹೇಳ್ದಮ್ಮ. ನಮ್ಮ ಹಿಂದಿನ ಕಾಲದಲ್ಲಿ ಗಾದೆ ಕಟ್ಟೋದಂದ್ರೆ ಎಷ್ಟು ಇಷ್ಟ ಗೊತ್ತಾ? ಹಂಗೆ ಸುಮ್ಮನೆ ಮಾತು ಮಾತಲ್ಲೇ ಗಾದೆ ಕಟ್ಬಿಡೋರು. <laughs> ನಮ್ಮನೇಲಂತೂ ಗಾದೆಗಳ ಮಳೆನೇ ಸುರಿತಿತ್ತು ಬಿಡು.
ಸಾಕ್ ಸಾಕ್ ನಿಲ್ಸಿ ನಿಮ್ ಗಾದೆ ಪುರಾಣ. ಅವರಿಬ್ರು ಸ್ವಲ್ಪ ಹೊರಗಡೆ ಹೋಗಿ ಬರ್ಲಿ. ಗಾದೆ ಹೇಳ್ಕೊಂಡು ಮನೇಲಿ ಕೂರ್ಸ್ಕೊಂಬಿಡಿ. ಬೇಗ ಬೇಗ ಕಾಫಿ ಕುಡೀರಿ. ತಿಂಡಿ ತಂದ್ಕೊಡ್ತೀನಿ, ತಿಂಡಿ ತಿನ್ನಲ್ವಾ ನೀವು?
ಆಯ್ತಾಯ್ತು, ನೀನು ಹೋಗಿ ತಿಂಡಿ ತಗೊಂಡ್ ಬಾ, ನಾನು ಕಾಫಿ ಕುಡಿದು ಮುಗಿಸಿರ್ತೀನಿ.
ರವಿ, ನಾನು ಹಿತ್ಲಕ್ಕೆ ಕರ್ಕೊಂಡೋಗೋ, ನಾನು ಹಾಕಿರೋ ತರಕಾರಿ ಗಿಡಗಳನ್ನ ತೋರಿಸು. ಲಕ್ಷ್ಮಿಗೂ ಮುಂದೆ ಬೆಳೆಸ್ಕೊಂಡು ಹೋಗೋಕ್ಕೆ ಐಡಿಯಾ ಸಿಗುತ್ತೆ. ಹಾಗೆ ಇಬ್ರು ಓಡಾಡ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು ಬನ್ನಿ.
ಆಯ್ತಮ್ಮ.
ಫ್ರೆಂಡ್ಸ್, ಇವತ್ತಿನ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ. ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಹಳೆ ವೀಡಿಯೋಸ್ನೆಲ್ಲ ತಪ್ಪದೆ ನೋಡಿ, ಯಾಕಂದರೆ ನಾವೊಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಿರೋದ್ರಿಂದ ನಾವು ಹಾಕೋ ಪ್ರತಿಯೊಂದು ವಿಡಿಯೋನೂ ಒಂದಕ್ಕೊಂದು ಲಿಂಕ್ ಇರುತ್ತೆ. ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ, ಅಂದರೆ ನಾಳೆ ಕಂಟಿನ್ಯೂ ಆಗುತ್ತೆ. ತಪ್ಪದೆ ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.